ಮುಸ್ಲಿಮರು ಯಾರು? ಅವರು ದಿನನಿತ್ಯವೂ 5 ಹೊತ್ತು ನಮಾಜ್ ಮಾಡೋದು ಯಾಕೆ? ಅವರು ಹೋಗುವ ಮಸೀದಿಯಲ್ಲಿ ಏನೆಲ್ಲ ಇಟ್ಕೊಂಡಿರ್ತಾರೆ? ಮಸೀದಿ ಮದರಾಸಗಳಲ್ಲಿ ತಲವಾರು, ಕತ್ತಿ, ಕಲ್ಲುಗಳನ್ನು ಶೇಖರಿಸಿ ಇಟ್ಕೊಂಡಿರ್ತಾರೆ ಅಂತ ಬಲಪಂಥೀಯರು ಹೇಳುವಂಥ ಸುಳ್ಳುಗಳಲ್ಲಿ ಆಧಾರ ಇದೆಯಾ? ಮಸೀದಿಯೊಳಗೆ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಪ್ರವೇಶ ಇದೆಯಾ ಅನ್ನುವಂಥ ಸಂಶಯಗಳು ನಿಮಗೂ ಇರಬಹುದಲ್ವಾ? ಹೌದು, ಈ ಎಲ್ಲ ಸಂಶಯಗಳನ್ನು ಮುಸ್ಲಿಮರ ವಿರುದ್ಧ ದ್ವೇಷ ಕಾರೋಕೆ, ರಾಜಕೀಯಗೊಳಿಸೋಕೆ ನಮ್ಮ ಸಮಾಜದಲ್ಲಿ ವ್ಯವಸ್ಥಿತವಾಗಿ ಹರಡಿಸಲಾಗಿದೆ. ಇದಕ್ಕೆಲ್ಲ ಉತ್ತರ ಕಂಡುಕೊಳ್ಳೋದಕ್ಕಾಗಿಯೇ ಸದಾ ಕೋಮು ಸಂಘರ್ಷದ ಕಾರಣಕ್ಕೆ ಸುದ್ದಿಯಾಗುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಶೇಷ ಕಾರ್ಯಕ್ರಮವೊಂದನ್ನು ಇತ್ತೀಚೆಗೆ ಹಮ್ಮಿಕೊಳ್ಳಲಾಗಿತ್ತು. ಅದುವೇ ಸಾರ್ವಜನಿಕ ಮಸೀದಿ ದರ್ಶನ ಕಾರ್ಯಕ್ರಮ.
Kudroli Jumma Masjid, and they have invited us to see our culture. They have invited all general public to come and visit their masjid and to see the activities which is going on there. This is first time in Mangalore. I really appreciate their effort, and they have invited all section of people as a guest, and they have not invited only the politicians. They have invited different section of the people, those who are in the forefront in the society. So I must appreciate their vision, and they are welcoming the other communities to their masjid and to know how their prayers are being organized.
ಈ ಮಸೀದಿ ಸಂದರ್ಶನ ಕಾರ್ಯಕ್ರಮದ ದೊಡ್ಡ ಉದ್ದೇಶವೇನೆಂದರೆ, ಇಲ್ಲಿ ಮಸೀದಿಯ ಬಗ್ಗೆ ನಮ್ಮ ದೇಶದ ದೇಶ ಬಾಂಧವರಿಗೆ ಅಪನಂಬಿಕೆ ಮತ್ತು ತಪ್ಪು ಕಲ್ಪನೆಗಳಿವೆ. ಅದು ಮಸೀದಿ ಎಂದರೆ ಏನು, ಮಸೀದಿಯಲ್ಲಿ ಯಾವ ಕಾರ್ಯಕ್ರಮ, ಯಾವ ಚಟುವಟಿಕೆಗಳು ನಡೆಯುತ್ತದೆ ಎಂಬುದರ ಬಗ್ಗೆ ಜನರಿಗೆ ಗೊಂದಲವಿದೆ. ಅದನ್ನು ಅರಿಯುವ ಕಾಳಜಿ ಕೂಡ ಇದೆ, ಕ್ಯೂರಿಯಾಸಿಟಿ ಕೂಡ ಇದೆ. ಸೊ ಇಲ್ಲಿಗೆ ಬೆಳಿಗ್ಗೆಯಿಂದ ಜನರು ಬರ್ತಾ ಇದ್ದಾರೆ. ನಾವು ಮಸೀದಿಯಲ್ಲಿ ಏನೆಲ್ಲ ಕಾರ್ಯಕ್ರಮ ನಡೆಯುತ್ತದೆ, ಖುತ್ಬಾ, ಮಿಂಬರ್ ಮತ್ತು ನಮಾಜ್ ಮಾಡುವ ಸ್ಥಳ, ನಮಾಜ್ನಲ್ಲಿ ನಾವು ನಿಲ್ಲುವ ರೀತಿ, ಅದೇ ರೀತಿ ಇಮಾಮ್, ಖತೀಬ್, ಅವರಿಗೆ ಯಾವ ವಿಷಯದ ಬಗ್ಗೆ ಗೊಂದಲವಿದೆ, ಸಂಶಯವಿದೆ, ಅದನ್ನೆಲ್ಲ ನಿವಾರಿಸಿಕೊಳ್ಳಲಿಕ್ಕಿರುವ ಒಂದು ಅತ್ಯುತ್ತಮ ಕಾರ್ಯಕ್ರಮ ಈ ಮಸೀದಿ ಸಂದರ್ಶನ ಕಾರ್ಯಕ್ರಮವಾಗಿದೆ. ನಮ್ಮ ಈ ಕುದ್ರೋಳಿ ಪ್ರದೇಶದ ಬರ್ಕೆ ಆಗಿರ್ಬೋದು, ಕುದ್ರೋಳಿ ಗೋಕರ್ಣನಾಥ ಟೆಂಪಲ್ ಇರುವ ಪರಿಸರದಿಂದ ಬೋಳೂರು, ಸುಲ್ತಾನ್ ಬತ್ತೇರಿ ಮತ್ತು ಬರ್ಕೆ ಎಲ್ಲ ಪ್ರದೇಶದಿಂದ ಜನರು ಇಲ್ಲಿ ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲರೂ ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಅದೇ ರೀತಿ ನಾವು ಅವರಿಗೆ ಇಲ್ಲಿ ಮಸೀದಿಯಲ್ಲಿ ನಡೆಯುವ ನಮ್ಮ ನಮಾಜ್ನ ಕ್ರಮ, ನಮಾಜ್ ಅಂದರೆ ಏನು, ಅದನ್ನು ಯಾಕೆ ನಿರ್ವಹಿಸಲಾಗುತ್ತದೆ, ಅದೇ ರೀತಿ ಅಜಾನ್ ಅಂದರೆ ಏನು, ಅಜಾನ್ ಕರೆ ಅದು ಯಾವುದಕ್ಕೆ ಕರೆ ಕೊಡುವುದು ಎಂಬುದರ ಬಗ್ಗೆ ಅವರಿಗೆ ನಾವು ಮನವರಿಕೆ ಮಾಡಿ ಕೊಡ್ತಾ ಇದ್ದೇವೆ, ಅದನ್ನು ಅವರಿಗೆ ತಿಳಿಸ್ತಾ ಇದ್ದೇವೆ.
ಹೌದು, ಕೇವಲ ಇಸ್ಲಾಂ ಧರ್ಮದ ಭಕ್ತರಿಗೆ ಮಾತ್ರ ಅಲ್ಲ, ಎಲ್ಲ ಧರ್ಮೀಯರಿಗೂ ಮಸೀದಿ ಬಾಗಿಲು ತೆರೆದಿದ್ದ ಒಂದು ವಿಶೇಷ ಕಾರ್ಯಕ್ರಮ ಇದು. ಮಂಗಳೂರಿನ ಹೃದಯ ಭಾಗದಲ್ಲಿರುವ ಕುದ್ರೋಳಿ ಜಾಮಿಯಾ ಜುಮ್ಮಾ ಮಸೀದಿಯಲ್ಲಿ ಸಾರ್ವಜನಿಕ ಮಸೀದಿ ದರ್ಶನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸರ್ವಧರ್ಮ ಸಾಮರಸ್ಯವನ್ನು ಉತ್ತೇಜಿಸುವ ಮತ್ತು ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸೋಕೆ ಕುದ್ರೋಳಿ ಮಸೀದಿ ನಿರ್ವಹಣಾ ಸಮಿತಿಯು ಮುಸ್ಲಿಂ ಐಕ್ಯತಾ ವೇದಿಕೆ ಕುದ್ರೋಳಿ ಮತ್ತು ಜಮಾಯತೆ ಇಸ್ಲಾಮಿ ಹಿಂದ್ ಸಹಯೋಗದೊಂದಿಗೆ ಮಂಗಳೂರಿನಲ್ಲಿ ಈ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ವಿವಿಧ ಧಾರ್ಮಿಕ ಹಿನ್ನೆಲೆಯ ಮುಖಂಡರು, ಸಂದರ್ಶಕರು ಮಸೀದಿಗೆ ಭೇಟಿ ಕೊಟ್ಟಿದ್ರು. ಕರಾವಳಿಯಲ್ಲಿ ಈ ವಿಭಿನ್ನ ಕಾರ್ಯಕ್ರಮವೊಂದನ್ನು ನಡೆಸೋ ಮೂಲಕ ರಾಜ್ಯದ ಗಮನ ಸೆಳೆಯಲಾಯಿತು.
ನಾನು ಪ್ರಕಾಶ್ ಬಿ ಸಾಲ್ಯನ್ ಅಂತೇಳಿ ಮಂಗಳೂರು ನಗರ ಬ್ಲಾಕ್ Congress ಸಮಿತಿಯ ಅಧ್ಯಕ್ಷ ಹಾಗೂ ಮಾಜಿ ನಗರ ಪಾಲಿಕೆ ಸದಸ್ಯರಾಗಿದ್ದೇನೆ. ಇದೊಂದು ವಿಭಿನ್ನವಾದ ಒಂದು ಅನುಭವ. ಈ ನಮ್ಮ ಪರಿಸರದಲ್ಲಿ ಒಂದು ಮಸೀದಿಯ ಒಂದು ದರ್ಶನ ಎಲ್ಲ ಸಮುದಾಯದವರಿಗೆ, ಸರ್ವಧರ್ಮೀಯರಿಗೆ ಕೂಡ ಒಂದು ಈ ಮಸೀದಿ ಒಳಗಡೆ ಬಂದು ಪ್ರವೇಶ ಮಾಡಿ ಇಲ್ಲಿ ಒಳಗಡೆ ಏನೇನು ದೇವರ ಪ್ರಾರ್ಥನೆ ಯಾವ ರೀತಿಯಲ್ಲಿ ನಡೆಯುತ್ತದೆ, ಯಾವ ರೀತಿಯ ಕಾರ್ಯಚಟುವಟಿಕೆಯನ್ನು ಮಸೀದಿ ಒಳಗಡೆ ತೋರಿಸ್ತಾರೆ ಎಂಬುದನ್ನು ಎಲ್ಲರಿಗೂ ಅದರ ದರ್ಶನವನ್ನು ಭಾಗ್ಯವನ್ನು ಕರುಣಿಸಿದ್ದಕ್ಕೆ ಮಸೀದಿಯ ಆಡಳಿತ ಮಂಡಳಿಯ ಅಧ್ಯಕ್ಷರಾಗೂ ಸರ್ವ ಸದಸ್ಯರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕೆಂದು ಹೇಳಿದರೆ ಹೊರಗೆ ನಿಂತು ಜನರಿಗೆ ಒಂದು ಭಾವನೆ, ಮಸೀದಿಯ ಒಳಗಡೆ ಏನಿದೆ, ಏನು ಕೆಲಸ ಕಾರ್ಯಗಳು ನಡೀತಿದೆ, ಅದರ ಒಳಗಡೆ ಏನಿರಬಹುದು ಅಂತ ಹೇಳುವ ಒಂದು ಹೆಚ್ಚಿನವರಿಗೆ ಒಂದು ತಪ್ಪು ಭಾವನೆ ಇರಬಹುದು ಇದರಲ್ಲಿ. ಆದ್ದರಿಂದ ಇದೊಂದು ನೀವು ಮುಕ್ತವಾಗಿ ಇದರ ಒಳಗೆ ಪ್ರವೇಶಕ್ಕೆ ಅನುಮತಿ ಕೊಟ್ಟು ಇದರ ಒಳಗಡೆ ಯಾವ ಯಾವ ರೀತಿಯ ಚಟುವಟಿಕೆಗಳು ನಡೀತದೆ, ಯಾವ ರೀತಿಯಲ್ಲಿ ಧಾರ್ಮಿಕ ಬೋಧನೆಗಳನ್ನು ಜನರಿಗೆ ಹೇಳಿಕೊಡುವಂಥ ಪದ್ಧತಿ ಇದೆ, ಅದನ್ನು ದರ್ಶನವನ್ನು ಇಲ್ಲಿ ಇಟ್ಟಂಥದ್ದು ಭಾಳ ಸಂತೋಷದ ವಿಚಾರ. ನಾನು ಅಲೀಮ್ರವರಿದ್ದಾರೆ ನಮ್ಮ ಒಟ್ಟಿಗೆ, ರವಿಕುಮಾರ್ ಅವರು ಹಾಗೂ ಮಸೀದಿಯ ಇಲ್ಲಿಯ ಸದಸ್ಯರು ಕೂಡ ಇದ್ದಾರೆ. ಎಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನು ಮತ್ತು ಧನ್ಯವಾದವನ್ನು ಸಲ್ಲಿಸ್ತಿದ್ದೇನೆ.
ನನ್ನ ಹೆಸರು ಶ್ರೀನಿವಾಸ್ ಶೆಣೈ ಅಂತ. ನನಗೀಗ 68 ವರ್ಷ. ನನಗೆ ಇಲ್ಲಿ ಫಸ್ಟ್ ಬಂದು ನೋಡಿ ಭಾರಿ ಸಂತೋಷ ಆಯಿತು, ಭಾವಪರವಶ ಆದ ನಾನು. ಯಾಕೆಂದರೆ ನಾನು 68 ವರ್ಷದಲ್ಲಿ ಇದನ್ನು ನೋಡಿದ ಫಸ್ಟ್ ಟೈಮ್. ಇತ್ಲಿಂದ ಅತ್ಲಿಂದ ಬಸ್ಸಲ್ಲಿ ಹೋಗ್ತಾ ಇದ್ದೇವೆ, ಇದು ನೋಡಿ ನಮಗೆ ಆಸ್ಪದ ಸಿಗಲಿಲ್ಲ. ಸರಿಯಲ್ಲ? ಇಲ್ಲಿ ನೀವು ಹೇಗೆ ಪ್ರಾರ್ಥನೆ ಮಾಡ್ತೀರಿ, ಹೇಗೆ ನೀವು ಬಿಹೇವಿಯರ್ ಮಾಡ್ತೀರಿ, ಹೇಗೆ ಒಬ್ಬರದ್ದೊಬ್ಬರ ಪ್ರೀತಿಯಿಂದ ಇದ್ದೀರಿ, ಅದನ್ನು ನಾವು ಫಸ್ಟ್ ಟೈಮ್ ನೋಡಿದ್ದೇವೆ. ಭಾರಿ ಸಂತೋಷ ಆಯ್ತು ನನಗೆ. ಗೊತ್ತಾಯ್ತಲ್ಲ? ಇಲ್ಲಿ ಶಾಂತತೆ ಉಂಟು, ಪ್ರೀತಿ ಉಂಟು.
ಅನ್ಯೋನ್ಯತೆ ಉಂಟು. ಅದು ನನಗೆ ಭಾರಿ ಸಂತೋಷ ಕೊಟ್ಟಿದೆ. ಇಂಥದ್ದು ನೀವು ವರ್ಷ ವರ್ಷ ಮಾಡಿದ ಭಾರಿ ಸಂತೋಷದಿಂದ ಜನ ಬರ್ತಾರೆ, ನಿಮಗೆ ಸಪೋರ್ಟ್ ಮಾಡ್ತಾರೆ. ಸರಿಯಾ? ಅದಕ್ಕಿಂತ ಜಾಸ್ತಿ ನಾನು ಏನು ಹೇಳುವುದಿಲ್ಲ.
ಹೇಗೆ ಅನಿಸಿತು?
ಇವತ್ತು ನಮ್ಮ ಮಂಗಳೂರಿನ ಅತಿ ಪುರಾತನವಾದಂತಹ ಈ ಜೋಡು ಮಸೀದಿಯ ಒಳಗೆ ಪ್ರವೇಶ ಮಾಡೋದು ಬಹಳ ಒಂದು ಐತಿಹಾಸಿಕವಾದಂತಹ ಕ್ಷಣ ಅಂತ ಭಾವಿಸ್ತೇನೆ.
2013ರಲ್ಲಿ ನವೀಕರಿಸಲಾದಂಥ ಶತಮಾನಗಳಷ್ಟು ಹಳೆಯದಾದ ಈ ಮಸೀದಿಗೆ ವೈವಿಧ್ಯಮಯ ಧಾರ್ಮಿಕ ಹಿನ್ನೆಲೆಯ ಪ್ರವಾಸಿಗರನ್ನ ಆತ್ಮೀಯವಾಗಿ ಸ್ವಾಗತಿಸಲಾಯಿತು. ಮಸೀದಿಗೆ ಬಂದ ಸರ್ವ ಧರ್ಮೀಯರನ್ನ ಖರ್ಜೂರ, ಕಲ್ಲಂಗಡಿ ರಸ, ತಿಂಡಿಗಳು, ಚಹಾ, ಊಟ, ಇಸ್ಲಾಮಿಕ್ ಸಾಹಿತ್ಯ ಮತ್ತು ಸುಗಂಧ ದ್ರವ್ಯ ಉಡುಗೊರೆಗಳನ್ನು ಒಳಗೊಂಡ ಆತಿಥ್ಯದೊಂದಿಗೆ ಸ್ವಾಗತಿಸಲಾಯಿತು.
ನಾವೆಲ್ಲ ನಮ್ಮ ತಂಡದವರು ಒಂದು ಭಾವನೆಯನ್ನೆಲ್ಲ ಇಟ್ಕೊಂಡು ಎಲ್ಲ ನಮ್ಮೊಂದು ಹೇಳಿಕೆ ಪ್ರಕಾರ ನಾವಿಲ್ಲೆಲ್ಲ ಬಂದಿದ್ದೇವೆ. ಭಾರಿ ಸಂತೋಷವಾಯಿತು. ಇದು ಒಂದು ಎಲ್ಲ ನಮ್ಮ ಇದಕ್ಕೆ ಒಂದು ಇಂಪಾರ್ಟೆಂಟ್ ಪರ್ಸೆಂಟ್ ಅಗತ್ಯ. ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಗೆ ಇದೊಂದು ಮಾದರಿ. ನಮಗೊಂದು ಶಾಂತಿ ಬೇಕು, ಪ್ರೀತಿ ಬೇಕು. ಆ ಒಂದು ಸಂದೇಶ ಇಲ್ಲಿ ನಾವು ಕೇಳಿ ಖುಷಿಯಾಯಿತು. ನಾವೆಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಬಾಂಧವರು ಎಲ್ಲ ಒಟ್ಟಿಗೆ ಇದ್ದು ನಮ್ಮ ದಕ್ಷಿಣ ಕನ್ನಡ, ನಮ್ಮ ಉಡುಪಿ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿ ಒಳ್ಳೆಯ ಒಂದು ಮಾದರಿಯ ನಮ್ಮ ಜಿಲ್ಲೆಯಾಗಿ ಮೆರೆಯಬೇಕಂತ ಹೇಳಿ ಎರಡು ಮಾತು.
ಅಲ್ಲ, ಕೇವಲ ಈ ಮಸೀದಿಗೆ ಮಾತ್ರ ಸೀಮಿತವಾಗದೆ ಬೇರೆ ಕಡೆಯಲ್ಲಿ ಸಹ ದೇವಸ್ಥಾನಗಳಿಗೆ.
ಇಲ್ಲ ಇಲ್ಲ, ಎಲ್ಲ ಎಲ್ಲ ಇದು ಎಲ್ಲ ಕಡೆ ಬೇಕು. ನಮ್ಮ ದಕ್ಷಿಣ ಕನ್ನಡ ಉಡುಪಿ ಈಗ ಇದು ಪರಿಸ್ಥಿತಿ ಅಂದರೆ ಜೈ ಅದು ರಾಜಕೀಯದಿಂದ ಅದು ಏನಂತ ಗೊತ್ತಿಲ್ಲ, ಅಂತೂ ಒಟ್ಟರೆ ಪರಿಸ್ಥಿತಿ ಭಾರಿ ಒಂದು ವ್ಯವಹಾರದ ಆಗಲಿ ದೃಷ್ಟಿ ಆಗಲಿ, ಅಲ್ಲ ಜನರು ಓಡಾಡೋ ದೃಷ್ಟಿ ಆಗಲಿ ಭಾರಿ ಕಷ್ಟ. ಇದೆಲ್ಲ ನಾವು ಈ ಥರವೆಲ್ಲ ನಾವು ಒಟ್ಟು ಸೇರಿ ಒಂದು ಒಳ್ಳೆ ಭಾವನೆಯನ್ನು ಇಟ್ಕೊಂಡು ನಮ್ಮ ದಕ್ಷಿಣ ಕನ್ನಡ ಉಡುಪಿ ಕ್ಷೇತ್ರವನ್ನು ಒಂದು ಒಳ್ಳೆ ಮಾದರಿಯನ್ನಾಗಿ ಮಾಡಬೇಕು.
ಸಾಮಾನ್ಯವಾಗಿ ಮಸೀದಿಯಲ್ಲಿ
ಮುಂಚೆ ಒಳ್ಳೆ ಒಳ್ಳೆ ಬುದ್ಧಿವಂತರಂತ ಒಂದು ದಕ್ಷಿಣ ಕನ್ನಡಕ್ಕೆ ಒಂದು ಮಾತಿತ್ತು, ಆ ಭಾವನೆ ಇತ್ತು. ಅದು ಪುನಃ ಒಂದು ರಿಪೀಟ್ ಬರಬೇಕು, ಎಲ್ಲರೂ ಸೇರ್ಬೇಕು, ಎಲ್ಲರ ಒಂದು ಒಟ್ಟುಗೂಡಿಕೆ ಅಗತ್ಯ ಇದಕ್ಕೆ.
ಈಗ ಮಸೀದಿ ಅಂದ್ರೆ ಸಾಮಾನ್ಯವಾಗಿ ಕೆಲವರಿಗೆ ಡೌಟ್ ಇರ್ತದೆ, ಏನ ಕಾರ್ಯ ಎಲ್ಲ ಆಗ್ತದೆ ಅಂತದಲ್ಲಿ.
ಇಲ್ಲ ನೋಡಿ, ಅಂಥವ್ರು ಇರ್ತಾರೆ, ಅದಕ್ಕೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಅದು ಇಷ್ಟಿ ಅದಕ್ಕೆಲ್ಲ ತಲೆ ಕೊಟ್ರೆ ಅಲ್ಲಿ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಸಾಯ್ಬೇಕು ನಾವು ನಾವು ಒಟ್ಕೊಂಡು ಅಷ್ಟೇ, ಏನ್ ಪ್ರಯೋಜನ ಇಲ್ಲ ಅದರಲ್ಲಿ. ಅದು ಇರ್ತಾರೆ, ಅದು ಇರ್ಲೇಬೇಕಲ್ಲ. ಹಾಗೆ.
ಸರ್, ಈಗ ಇತ್ತೀಚಿನ ದಿನಗಳಲ್ಲಿ ಇಂಥ ನೀವು ಹೇಳಿದಾಗೆ
ಈಗ ತಾವು ಹೇಳಿದಾಗೆ ಗೊತ್ತುಂಟಲ್ಲ, ಎಲ್ಲ ಹೇಳ್ತಾರಲ್ಲ, ಎಂಟೂವರೆ ಗಂಟೆಗೆ ಇಷ್ಟು ದೊಡ್ಡ ಸಿಟಿ ಮಂಗಳೂರು ಹಳ್ಳಿಯಾಗೆ ಬಂದಾಗೆ ಎಂತ ವ್ಯವಹಾರ ಮಾಡುದು, ಎಂತ ಜೀವನ ಮಾಡುದು?
ಹಳೆ ಕಾಲದಲ್ಲಿ ಯಾವ ರೀತಿ ಇತ್ತು?
ಎಜುಕೇಶನ್ ಇದ್ದು ಎಂತ ಪ್ರಯೋಜನ ಉಂಟು? ಕೆಲಸ ಸಿಗ್ಬೇಕಲ್ಲ.
ಹಳೆ ಕಾಲದಲ್ಲಿ ಹೇಗೆ?
ಇದಕ್ಕೆ ಕಾರಣ ಯಾರು? ನಮ್ಮ ಒಳಗಿನ ಒಳ್ಳೆ ಇದು ಎಲ್ಲ ಬೇಡದೆಲ್ಲ ವಿಷಯ ಎಲ್ಲ ಬಿತ್ತಿ ಎಲ್ಲ ಇದಕ್ಕೆಲ್ಲ ನಾವು ಇಂಥ ಒಂದು ಎಲ್ಲ ಸೇರಿ ಎಲ್ಲರೂ ಒಟ್ಟಿಗೆ ಸೇರ್ಬೇಕು. ಒಂದು ಒಟ್ಟಿಗೆ ಸೇರಿ ಒಂದು 2 ಗಂಟೆನ 3 ಗಂಟೆನ ಮಂಗಳೂರಲ್ಲಿ ವ್ಯವಹಾರದಲ್ಲಿ ಇರ್ಬೇಕು ಚಂದದಲ್ಲಿ.
ನಿಮ್ಮ ಹೆಸರು ಸರ್?
ಯಜ್ಞೇಶ್ವರ್ ಬರ್ಕೆ, ಬರ್ಕೆ ಫ್ರೆಂಡ್ಸ್ನ ಸ್ಥಾಪಕ ಅಧ್ಯಕ್ಷರು. Okay, thank you.
ನಮಸ್ತೆ ಎಲ್ಲರಿಗೂ. ಮೊತ್ತ ಮೊದಲಿಗೆ ನಾನು ಈರಾ ಸ್ಕೂಲ್ ಎಲ್ಲ ನನ್ನ ಕರೆಸ್ಪಾಂಡ್ ಆಗಲಿ ಅಡ್ಮಿನ್ಗೆ ಆಗಲಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಯಾಕೆಂದರೆ ಅವರು ಒಂದು ನನಗೆ ಆಪರ್ಚುನಿಟಿ ಕೊಟ್ಟಿದ್ದಾರೆ ಇದನ್ನು ವಿಸಿಟ್ ಮಾಡಲಿಕ್ಕೆ. ಆ್ಯಂಡ್ ಇಲ್ಲಿ ಬಂದ ನಂತರ ನಮಗೆ ಮೋಸ್ಕ್ ಅಂದರೆ ಎಂಥದ್ದು, ಹೇಗೆ ಅವ್ರು ನಮ್ಮ ಆಫರ್ ಮಾಡ್ತಾರೆ ಪ್ರೇಯರ್ಸ್ ತಿಳಿದುಕೊಳ್ಳಲಿಕ್ಕೆ ಒಂದು ಒಳ್ಳೆಯ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ ನಾನು ಎಲ್ಲರಿಗೂ ಧನ್ಯವಾದಗಳನ್ನು ಒಪ್ಪಿಸುತ್ತೇನೆ.
ಮಸೀದಿಯನ್ನ ನೋಡಲೆಂದು ಬಂದ ಎಲ್ಲಾ ಧರ್ಮೀಯರಿಗೆ ಮಸೀದಿಯ ಆವರಣವನ್ನ, ಅದರ ಪ್ರಾರ್ಥನಾ ಪ್ರದೇಶಗಳು, ಮೇಲಿನ ಮಹಡಿಗಳು ಮತ್ತು ಪರಂಪರೆಯ ವಿಭಾಗಗಳನ್ನ ಮುಕ್ತವಾಗಿ ಅನ್ವೇಷಿಸೋಕೆ ಅವಕಾಶ ನೀಡಲಾಯಿತು. ಫೋಟೋಗಳನ್ನ ಸೆರೆ ಹಿಡಿಯೋದು ಮತ್ತು ಚಿಂತನಶೀಲ ಚರ್ಚೆಗಳಲ್ಲಿ ತೊಡಗಿಕೊಳ್ಳುವ ಅವಕಾಶ ಕೂಡ ಕಲ್ಪಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕುರಾನ್ ಸಂದೇಶಗಳು, ಪ್ರವಾದಿಯ ಬೋಧನೆಗಳು, ವಿವಿಧ ಭಾಷೆಗಳಲ್ಲಿ ಕುರಾನ್ನ ಅನುವಾದಗಳು ಮತ್ತು ಮಸೀದಿಯ ಇತಿಹಾಸ ಹಾಗೂ ವಾಸ್ತುಶಿಲ್ಪವನ್ನು ಎತ್ತಿ ಹಿಡಿಯೋ ವಿಡಿಯೋ ಪ್ರಸ್ತುತಿ ಮಾಡಲಾಯಿತು. ಸ್ವಯಂ ಸೇವಕರು ಮತ್ತು ಧಾರ್ಮಿಕ ವಿದ್ವಾಂಸರು ನಮಾಜ್ ಅಂದ್ರೆ ಪ್ರಾರ್ಥನೆ, ಆಜಾನ್ ಅಂದ್ರೆ ಪ್ರಾರ್ಥನೆಗೆ ಕರೆ ಕೊಡೋದು, ಮಸೀದಿ ಶಿಷ್ಟಾಚಾರ ಮತ್ತು ವಿವಿಧ ಜಮಾಅತ್ಗಳ ಅಂದ್ರೆ ಸಭೆಗಳ ಅದರ ಪ್ರಮುಖ ಪಾತ್ರಗಳ ಕುರಿತು ಪ್ರಶ್ನೆಗಳಿಗೆ ಮುಕ್ತವಾಗಿ ಉತ್ತರಿಸ್ತಾರೆ.
ನಮಗೆ ತುಂಬ ಖುಷಿ ಆಯಿತು. ನಾವು ಫಸ್ಟ್ ಟೈಮ್ ಬರುದು. ತುಂಬ ವರ್ಷ ಅಂದರೆ ನಮಗೆ ಚಾನ್ಸ್ ಸಿಗುದಿಲ್ಲ ಅಲ್ಲ ಬರಲಿಕ್ಕೆ, ಎಲ್ಲಿ ಸಹ ಇಲ್ಲ ಅಲೌಡ್ ಇಲ್ಲ ಅಲ್ಲ ಬರಲಿಕ್ಕೆ. ಹಾಗೆ ಒಂದು ನಮಗೆ ಪಬ್ಲಿಕ್ಕಿಗೆ ಒಂದು ಚಾನ್ಸ್ ಕೊಟ್ಟದಕ್ಕೆ ಒಂದು ಖುಷಿ ಆಯಿತು ಬಂದು ನೋಡಲಿಕ್ಕೆ.
ಒಟ್ಟಿನಲ್ಲಿ ಸಾಂಪ್ರದಾಯಿಕ ಮಾನವೀಯತೆಗೆ ಸೇತುವೆಯಾಗುವ ಇಂಥ ಕಾರ್ಯಕ್ರಮಗಳು ಇನ್ನಷ್ಟು ನಡೆಯಲಿ, ಜನರು ಹೆಚ್ಚು ಭಾಗವಹಿಸಿ ಜಿಲ್ಲೆಯಲ್ಲಿ ಶಾಂತಿ ಸಹಬಾಳ್ವೆ ಸೃಷ್ಟಿಯಾಗಲಿ ಅನ್ನೋದೇ ನಮ್ಮ ಆಶಯ.
ನಂಗೆ ತುಂಬ ಖುಷಿಯಾಯಿತು ಬಂದು. ಮತ್ತು ಮಾತಾಡೋಕ್ಕೆ ಬೇರೆ ಯಾವ ಶಬ್ದ ಇಲ್ಲ. I am speechless.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.